ನಮಸ್ಕಾರ, ನಾನು ನವೀನ್, ಇದು first day first show Kannada. ಮತ್ತೊಂದು ಇಂಟರ್ವ್ಯೂ, ಮತ್ತೊಂದು ಮಾತುಕತೆ. Dhruva Sarja ಸರ್ ಇದ್ದಾರೆ ನಮ್ಮ ಜೊತೆ. martin ಬಗ್ಗೆ ಮಾತಾಡೋಣ. ಸರ್ ನಮಸ್ಕಾರ ಸರ್,
ನಮಸ್ತೆ ಬ್ರೋ, ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಹೇಗಿದ್ದೀರಾ ಸರ್?
ಅದ್ಧೂರಿಯಾಗಿದ್ದೀನಿ ಬ್ರೋ.
ಸರ್, martin ಬಗ್ಗೆ ಮಾತಾಡೋಣ ಅಂತೇಳಿ ಕರೆಸಿದ್ರ, ಖುಷಿ ಆಯಿತು ನಿಮ್ಮ ಜಾಗಕ್ಕೆ ಬಂದು, ನಿಮ್ಮ ತೋಟಕ್ಕೆ ಬಂದು ಮಾತಾಡ್ತಾ ಇರೋದು. martin ಎಲ್ಲರೂ ಹೇಳ್ತಾ ಇರೋದು next big thing in Indian cinema ಅಂತ. ಅದ್ರ ಬಗ್ಗೆ ಹೆಂಗೆ ಅನಿಸ್ತಿದೆ martin ಎಲ್ಲ ಪ್ರಿಪ್ರೇಷನ್ ಈಗ ಹೆಂಗೆ ಹೆಂಗೆ ನಡೀತಾ ಇದೆ ಎಲ್ಲ?
martin ಚೆನ್ನಾಗಿ ನಡೀತಾ ಇದೆ ಬ್ರೋ, ಪ್ರಿಪ್ರೇಷನ್ಸ್ ಎಲ್ಲ. ಹೈದ್ರಾಬಾದು, ತೆಲಂಗಾಣ ಮತ್ತು ಮುಂಬೈಲೆಲ್ಲ ಚೆನ್ನಾಗಿದೆ ಪ್ರಮೋಷನ್ಸು.
ಹ್ಞೂ
ಹೈದ್ರಾಬಾದಲ್ಲಿ ಹೋಗಿ ಒಂದು ಪ್ರೆಸ್ ಮೀಟ್ ಮಾಡಬೇಕು, ಅದೊಂದು ಬಾಕಿ ಇದೆ. ಮತ್ತು ಕೇರಳಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಬೇಕು. ಸಿನಿಮಾ ಚೆನ್ನಾಗಿರುತ್ತೆ ಬ್ರೋ, ನೋ ಡೌಟ್.
ಹ್ಞೂ
ಸಿನಿಮಾ ಏನು ಬೋರ್ ಹೊಡೆಯಲ್ಲ. 2 hours 25 minutes ಮೇಲೆ ಸಿನಿಮಾ ಇಲ್ಲ, ಫಾಸ್ಟಾಗಿ ಆಗುತ್ತೆ.
ಹ್ಞೂ
And also content oriented cinema.
ಹ್ಞೂ ಹ್ಞೂ sir, trailer ಒಂದು ಟ್ರೈಲರ್ ಬಿಟ್ಟಿದ್ರಿ. ಈಗ ರಿಲೀಸ್ ಟೈಮಲ್ಲಿ ಏನಾದರೂ ಟ್ರೈಲರ್ ಬರುತ್ತಾ ಅಥವಾ, ಯಾಕೆಂದರೆ ಒಂದು ತಿಂಗಳಾಗಿದೆ ಆಲ್ರೆಡಿ ಟ್ರೈಲರ್ ಬಂದು, ಸೊ ಹೆಂಗಿರುತ್ತೆ ಸರ್ ಪ್ಲ್ಯಾನ್ ಅದು?
ಇಂಟ್ರೊಡಕ್ಷನ್ ಸಾಂಗ್ ಬಿಡ್ತೀವಿ, ಅದಾದಮೇಲೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಸರ್, ಸಿನಿಮಾದ ಬಜೆಟು 100 ಕೋಟಿ ಆಗಿದೆ ಅಂತ ಮಾತಿದೆ.
ಹಾಂ,
martin ಟಾರ್ಗೆಟು 100 ಕೋಟಿ ಇರುತ್ತಾ, 200 ಕೋಟಿ ಇರುತ್ತಾ, 500 ಕೋಟಿ ಇರುತ್ತಾ, 1000 ಕೋಟಿ ಇರುತ್ತಾ? ಏನು martin ಟಾರ್ಗೆಟು, ನಿಮ್ಮ ಟಾರ್ಗೆಟು ಸರ್?
martin cinema ಆಗೋದಕ್ಕೆ ಆಗಿರೋದು ಕರೆಕ್ಟು, ಬಟ್ ರೆವಿನ್ಯೂ ವೈಸ್ ಅದಕ್ಕಿಂತ ಜಾಸ್ತಿ ಜನ್ರೇಟ್ ಮಾಡಬೇಕು ಅನ್ನೋದು ನಮ್ಮ ತಲೆಯಲ್ಲಿದೆ. ಇಷ್ಟೇ ಮಾಡಬೇಕು ಅನ್ನೋದು ನಮಗೆ ಆ ಥರ ಎಲ್ಲ ಏನು ಟಾರ್ಗೆಟ್ ಇಟ್ಕೊಂಡಿಲ್ಲ. ಬಟ್ ಡೆಫಿನೆಟ್ಲಿ ಹಾಕಿರೋ ಇನ್ವೆಸ್ಟ್ಮೆಂಟ್ ಅಂತೂ ಅದಕ್ಕಿಂತ ಜಾಸ್ತಿ ರೆವಿನ್ಯೂ ಮಾಡೇ ಮಾಡ್ತೀವಿ.
ಸರ್, ನಿಮ್ಮ ಸಿನಿಮಾದಲ್ಲಿ ಇಂಟ್ರಡಕ್ಷನ್ ಸಾಂಗು ಸಖತ್ತಾಗಿರ್ತದೆ. ಈಗ ಖರಾಬು ಆಗಿರ್ಬೋದು, ಅಮಾಟೆ ಆಗಿರ್ಬೋದು, ಈ ಥರ ಸಾಂಗು. ಈ ಸಿನಿಮಾದಲ್ಲೂ ಆ ಥರದೊಂದು ಸಾಂಗ್ ಇದೆ, ಇಂಟ್ರಡಕ್ಷನ್ ಸಾಂಗು ಅಂತ. 6 ಕೋಟಿ ಖರ್ಚಾಗಿದೆ ಅಂತೆ ಒಂದೇ ಸಾಂಗ್ಗೆ, ಅಷ್ಟು ಅದ್ದೂರಿಯಾಗಿ ಬಂದಿದೆ ಅಂತ ಹೇಳ್ತಾ ಇದ್ರು ಸರ್ ಮುರಳಿ ಮಾಸ್ಟರ್ ಎಲ್ಲ. ಸೊ ಹೆಂಗಿರುತ್ತೆ ಸರ್ ಆ ಸಾಂಗ್ ಬಗ್ಗೆ ಏನಾದ್ರು ಹೇಳ್ಬೋದಾ?
ತುಂಬ ನಂಬರ್ ಆಫ್ ಲೊಕೇಶನ್ಸ್ ಶೂಟ್ ಮಾಡಿದ್ದೀವಿ, ನಂಬರ್ ಆಫ್ ಜನಗಳನ್ನ ಇಟ್ಕೊಂಡು ಶೂಟ್ ಮಾಡಿದ್ದೀವಿ. ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಮತ್ತು ವೇ ಆಫ್ ಎಡಿಟೆಡ್ ಇರ್ಬೋದು ಆ ಸಾಂಗು, ಮತ್ತು ಕೋರಿಯೋಗ್ರಾಫ್ ಮಾಡಿರೋದು ಮುರಳಿ ಮಾಸ್ಟ್ರು. ಸೊ ಎಲ್ಲನೂ ತುಂಬ ಲಾರ್ಜ್ ಸ್ಕೇಲಲ್ಲಿ ಮಾಡಿದ್ದೀವಿ, ತುಂಬ ಯುನಿಕ್ಕಾಗಿ ಅನಿಸುತ್ತೆ. ಕ್ಯಾರೆಕ್ಟರ್ ಎಸ್ಟಾಬ್ಲಿಷಿಂಗ್ ಆ್ಯಂಡ್ ಸಿನಿಮಾದಲ್ಲಿ ಇಂಟ್ರೊಡಕ್ಷನ್ ಸಾಂಗ್ ಅಂದ ತಕ್ಷಣ ಸಿನಿಮಾಲೇ ಸ್ಟಾರ್ಟಿಂಗಲ್ಲೇ ಬಂದ್ಬಿಡುತ್ತೆ ಇಂಟ್ರೊಡಕ್ಷನ್ ಸಾಂಗ್ ಅಥವಾ ಹೀರೋ ಇಂಟ್ರೊಡಕ್ಷನ್ ಸಾಂಗು, ಆ ಥರ ಎಲ್ಲ ಏನಿಲ್ಲ. It will be something unique. And also song ಬಗ್ಗೆ ಹೇಳಬೇಕು ಅಂದರೆ it will be a treat for sure.
Sir, ಇವತ್ತು ಅಂದರೆ ಒಬ್ಬ ಹೀರೋ ನೀವು ಅದ್ದೂರಿ ಸಿನಿಮಾ ಮೂಲಕ ಬಂದು ಇವತ್ತು ನಿಮ್ಮ ಮಾರ್ಕೆಟನ್ನೇ ನೀವು ಬೆಳೆಸಿರೋ ರೀತಿ ಎಲ್ಲರಿಗೂ ಇನ್ಸ್ಪೈರು. 5ನೇ ಸಿನಿಮಾಗೆ ಈ ಲೆವೆಲ್ಗೆ ಒಂದು ಇಂಡಿಯನ್ ಸಿನಿಮಾ ಒಂದು ಲೆವೆಲ್ಗೆ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ ಅಂತ. ಸೊ ನಿಮ್ಮ ಟಾರ್ಗೆಟ್ ಮುಂದೆ ಹೆಂಗೆ ಹೆಂಗಿರುತ್ತೆ ಅಥವಾ ಹೆಂಗೆ ಪ್ಲಾನ್ ಮಾಡ್ತೀರಾ ಸರ್ ಈ ಥರ ಸಿನಿಮಾಗಳನ್ನೆಲ್ಲ?
Bro, I am only 5 movies old. ನಾನು ಇನ್ನೂ ತುಂಬ ಯಂಗ್, ನನಗೆ ಗೊತ್ತು ನಾನು ಇನ್ನೂ ತುಂಬ ಸಾಕಷ್ಟು ಜಾನರ್ ಮಾಡ್ತೀನಿ ಅಂತ.
ಹ್ಞೂ
ಆ ಥರ ಎಲ್ಲ ಏನಿಲ್ಲದೆ ಈಗ ಜೀವನ ತುಂಬ ಒಳ್ಳೆ ಪಾಠಗಳು ಹೇಳ್ಕೊಟ್ಟಿದೆ.
ಹ್ಞೂ ಹ್ಞೂ
ಸೊ ಇನ್ನು ಮೇಲೆ ಜಾಸ್ತಿ ಬೇಗ ಸಿನಿಮಾಸ್ ಮಾಡ್ಕೊಂಡು ಹೋಗ್ಬೇಕು ಒಂದು. ಎರಡನೇದು, ಒಳ್ಳೊಳ್ಳೆ ಡೈರೆಕ್ಟರ್ಸ್ ಜೊತೆ ವರ್ಕ್ ಮಾಡಬೇಕು ಅಂತ ಇದ್ದೀನಿ, which I will do.
Sir, A P. Arjun ಹೇಳ್ತಾಯಿದ್ರು ಒಂದು ಇಂಟರ್ವ್ಯೂದಲ್ಲಿ, ಧ್ರುವ ಅವ್ರಿಗೆ ಅದ್ದೂರಿ ಸಿನಿಮಾ ಮಾಡ್ಬೇಕಾದ್ರೆ 50 ರೂಪಾಯಿ 5 ರೂಪಾಯಿಯನ್ನು ಕೊಟ್ಟು ನೀನೇ ಹೀರೋ ಕೊಡೋ ಅಂತೆಲ್ಲ ಮಾಡಿದ ಸಿನಿಮಾ ಅದು ಅನ್ನೋ ಥರ ಮಾತಾಡಿದರು. ಈಗ ಧ್ರುವ ಅವ್ರದ್ದು ಅಲ್ಲಿಂದ ಇಲ್ಲಿಗೆ ಬಂದಿರೋದು, ಈಗ ರೆಮ್ಯುನರೇಷನ್ ಎಷ್ಟಿದೆ, ಅದು ನೋಡಿದಾಗ ಹೆಂಗೆ ಅನಿಸುತ್ತೆ ಅಂತ?
ಈಗ ರೆಮ್ಯುನರೇಷನ್ ಎಷ್ಟಿದೆ ಅಂದರೆ, ಟ್ಯಾಕ್ಸ್ ಕಟ್ತೀನಲ್ಲ, ಒಂದು 10ರಿಂದ 12 ಅಂತ ಈಸಿಯಾಗಿ ಹೇಳ್ತೀನಿ. ಸೊ ಹಂಗೆ ಕಂಪೇರ್ ಮಾಡಬಾರ್ದು ಬ್ರೋ. ಫಸ್ಟ್ ಚಾನ್ಸ್ ಕೊಟ್ಟಿದ್ರಲ್ಲ, ಸೊ ಅದಕ್ಕೆ ಚಿರಋಣಿ ನಾನು.
KD cinema ಸೆಟಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ವರ್ಕ್ ಮಾಡ್ತಾಯಿದ್ದಾರೆ. ಅವರು ನನಗೆ ಲೈವ್ ಆಗಿ ನಿಮ್ಮ ಸರಳತೆ ಬಗ್ಗೆ ನೋಡಿ ಹೇಳಿದ್ದು, ನೀವು ಪ್ರತಿದಿನ ಪ್ರೇಮ್ ಸರ್ ಅವ್ರ ಕಾಲಿಗೆ ಬಿದ್ದು ಶೂಟಿಂಗ್ ಮಾಡ್ತೀರಾ ಅಂತ. ಅಂದರೆ ಇವತ್ತಿಗೂ ಒಬ್ಬ ಹೀರೋ ಡೈರೆಕ್ಟರ್ಗೆ ಅಷ್ಟು ಮರ್ಯಾದೆ ಕೊಡ್ತಾರೆ. ಸೊ ಆ ಬಗ್ಗೆ ಸರ್
ಯಾರು ಬ್ರೋ ಇದನ್ನೆಲ್ಲ ಹೇಳಿದ್ದು?
ಅಂತ ಹೇಳಿದ್ರು. ಅದು ಫ್ರೆಂಡ್ ಒಬ್ಬರು ವರ್ಕ್ ಮಾಡ್ತಾಯಿದ್ದೆ ಸರ್ ಅಲ್ಲಿ.
ಯಾರು ಹೇಳಿದ್ದು ನಿಮಗೆ? ಹಾಂ, ಓಕೆ.
ಸೊ ಅದನ್ನ ನೋಡಿ ಅವ್ರು ಹಂಗಂದ್ರೆ, ಅಂದರೆ ಒಬ್ಬ ಡೈರೆಕ್ಟರ್ ಹಳೆ ಕಾಲದ ನಾವು ಕೇಳ್ತಾ ಇದ್ವಿ ಸರ್, ಡೈರೆಕ್ಟರ್ ಅಂದರೆ ತುಂಬ ಸ್ಟ್ರಿಕ್ಟ್ ಆಗಿರ್ತಾರೆ, ಸ್ಟಾರ್ಗಳೆಲ್ಲ ತುಂಬ ಇದು ಮಾಡ್ತಾಯಿದ್ರು ಅಂತ.
ಇಲ್ಲ, ಡೈರೆಕ್ಟರ್ ಅಂದರೆ
ಬಟ್ ಈಗ ನೀವು ಇವತ್ತಿಗೂ ಅದನ್ನು ಅಂದರೆ ಒಂದು ಡೈರೆಕ್ಟರ್ನೋ ಆ ಚೇರ್ಗೆ ಇದಕ್ಕೆ ಆ ಸ್ಥಾನಕ್ಕೆ ಒಂದು ಮರ್ಯಾದೆ, ರೆಸ್ಪೆಕ್ಟು.
ಹೌದಲ್ವಾ, ಗುರುಸ್ಥಾನಕ್ಕೆ ಬಂದಾದಮೇಲೆ ಅದನ್ನು ಮಾಡಲೇಬೇಕು. ಆ್ಯಂಡ್ ಆಲ್ಸೋ ನಾನೇನು ನಂಬಿದ್ದೀನಿ ಅಂದರೆ ಅವ್ರುಗಳ ಆಶೀರ್ವಾದನೇ ಇಂಪಾರ್ಟೆಂಟು. ನಾನು ಅದ್ದೂರಿಯಲ್ಲೂ ಅಷ್ಟೇ, ಬಹದ್ದೂರಲ್ಲೂ ಅಷ್ಟೇ, ಭರ್ಜರಿಯಲ್ಲೂ ಅಷ್ಟೇ, ಪೊಗರಲ್ಲೂ ಅಷ್ಟೇ, ಈಗ ಮಾರ್ಟಿನು KDಯಲ್ಲೂ ಅಷ್ಟೇ. ಅವ್ರು ಯಾರೇ ಆಗಿದ್ರೂ ಗುರುಸ್ಥಾನ ಬಂದಾದಮೇಲೆ they are my gurus. So director ಅನ್ನೋರು ಒಂದು ಡೈರೆಕ್ಷನ್ ಮಾಡ್ತಾಯಿದ್ದಾರೆ ಅಂದರೆ ಅವ್ರು ಹೇಳ್ದಂಗೆ ಕೇಳಬೇಕು. ಅದಕ್ಕಿಂತ ಬಾಟಮ್ ಲೈನ್ ಇನ್ನೇನಿಲ್ಲ.
ಸರ್, ನಿಮ್ಮನ್ನ ಆ್ಯಕ್ಷನ್ ಸಿನಿಮಾಗಳಲ್ಲಿ ತುಂಬ ನೋಡ್ತಾ ಇದ್ವಿ. ತುಂಬ ಆಡಿಯನ್ಸು ನಿಮ್ಮನ್ನ ಲವ್ ಸ್ಟೋರಿ ಅಲ್ಲಿ ನೋಡ್ಬೇಕಂದ್ರೆ ತುಂಬ ಕಾಯ್ತು.
ತುಂಬ ತುಂಬ ನೋಡಿರೋದು ಲವ್ವಲ್ಲಿ.
ಅದ್ದೂರಿ.
ಅದ್ದೂರಿ ಲವ್, ಬಹದ್ದೂರ್ ಲವ್, ಭರ್ಜರಿ ಲವ್, ಪೊಗರಲ್ಲೂ ಲವ್ ಸ್ಟೋರಿ ಇತ್ತು. ಆ್ಯಕ್ಷನ್ ಮಾಡ್ತಾ ಇರೋದೇ ಮಾರ್ಟಿನು, ಅದರಲ್ಲೂ ಲವ್ ಇದೆ.
ಸೊ ಲವ್ ಸ್ಟೋರಿ ನೆಕ್ಸ್ಟು ಅಥವಾ ಅಂದರೆ purely love story out and.
out and out ಅಲ್ಲ, ಫೈಟೇ ಇಲ್ಲದೆ ಬರೀ ಲವ್ ಸ್ಟೋರಿ ಅಂತನಾ?
ಹ್ಞೂ ಹ್ಞೂ
ಆ ಥರ ಸ್ವಲ್ಪ ಕಷ್ಟ ಇದೆ ಬ್ರೋ. ಸ್ವಲ್ಪ ಆದರೂ ಫೈಟ್ ಬೇಕಲ್ವ ಅಂತ. ಮಾಡೋಣ ಬ್ರೋ, ಆ ಥರ ಡಿಫ್ರೆಂಟಾಗಿ ಏನಾದರೂ ಸಿಕ್ಕಿ ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕಿದ್ರೆ ಡೆಫಿನೆಟ್ಲಿ ಮಾಡೋಣ.
ಸರ್, ನಿಮ್ಮ dhruva sarja ಅಂದಿದ ತಕ್ಷಣ ಡೈಲಾಗ್ಸ್ಗಳು ನೆನಪಾಗುತ್ತೆ ನಮಗೆ. ನಿಮ್ಮ ಇಷ್ಟು ಸಿನಿಮಾದಲ್ಲಿ ಯಾವುದಾದ್ರೂ ಡೈಲಾಗು ನೀವೇ ಆ್ಯಡ್ ಮಾಡಿರೋದು ಆ ಥರದ್ದು ಯಾವ್ದಾದ್ರು ಇದೆ ಸರ್?
ಹಾಂ,
ನಿಮ್ಗೆ ಅನಿಸಿದ್ದು ಇದು ಚೆನ್ನಾಗಿರುತ್ತೆ ಸಿನಿಮಾಗೆ ಅಂತ ಆ್ಯಡ್ ಮಾಡಿದ್ದು ಅಥವಾ ಯಾವ್ದಾದ್ರು ಒಂದು
ಹಂಗಲ್ಲ ಏನಿಲ್ಲ ಬ್ರೋ. ಇಂಪ್ರೂವೈಸೇಷನ್ ಅನ್ನೋದು ಹೆಂಗೋ ಹಂಗಿರುತ್ತೆ ಅಷ್ಟೇ. ಡೈಲಾಗ್ ಬರಿಬೇಕಾದ್ರೇ ಕೂತ್ಕೊಂಡು ಜೊತೆಗಿರ್ತೀವಲ್ಲ, ಸೊ ಆವಾಗ ಒಂಚೂರು ಡಿಸ್ಕಷನ್ ಆಗುತ್ತೆ ಅಷ್ಟೆ.
ಯಾವುದಾದ್ರೂ ಒಂದು ಡೈಲಾಗು ಇದು ಬೇಡ, ಇದು ಅವರು ಬೇರೆ ಯಾರಿಗೋ ಟಾಂಗ್ ಕೊಡಂಗಿದೆ, ಹಂಗಿದೆ ಹಂಗಿದೆ ಅಂತ ತಗ್ಸಾಕಿದ್ದು ಯಾವ್ದಾದ್ರು ಇದೆಯಾ ಡೈಲಾಗ್ಸ್?
ಹ್ಞೂ, ಇಲ್ಲ ಬ್ರೋ,
ವಾರ್ 2 ಅಲ್ಲಿ ನೀವು ಆ್ಯಕ್ಟ್ ಮಾಡ್ತೀರಾ ಅನ್ನೋದೊಂದು ಸುದ್ದಿ ಇದೆ ಸರ್, ಅದ್ರ ಬಗ್ಗೆ ಏನಾದ್ರು ಹೇಳ್ಬೋದಾ? ಮಾಡ್ತಾ ಇದ್ದೀರಾ ಅಥವಾ ನಮ್ಗೆ ತುಂಬ ಖುಷಿ ಪಡೋ ವಿಷಯ ನಮಗೂ ಅದು.
ಅದು ಸುದ್ದಿಯಾಗೇ ಇರಲಿ ಬ್ರೋ ಇವಾಗ ಸದ್ಯಕ್ಕೆ. ಇನ್ನು ಕನ್ಫರ್ಮೇಷನ್ ಎಲ್ಲ ಏನಿಲ್ಲ, ಇನ್ನು ಆ ಥರ ಆ ಲೆವೆಲ್ಗೆಲ್ಲ ಅಪ್ರೋಚ್ ಏನಾಗಿಲ್ಲ ಬ್ರೋ.
ಸರ್, ಆಂಜನೇಯ ಅಂದರೆ ನಿಮ್ಗೆ ತುಂಬ ಇಷ್ಟ. ಆಂಜನೇಯನ ಬಗ್ಗೆ ಆಗಿರ್ಬೋದು ಅಥವಾ ಆಂಜನೇಯನ ಟೈಟಲ್ ಆಗಿರ್ಬೋದು, ಅದು ಸುತ್ತಮುತ್ತ ಆ ಥರದ್ದು ಸಿನಿಮಾ ಮಾಡಬೇಕಂತ ನಿಮಗೆ ಪರ್ಸ್ನಲಾಗಿ ಆಸೆ ಇದೆ ಸರ್ ಏನಾದರೂ?
ಆಸೆ ಇದೆ, ಅದಕ್ಕಿಂತ 100ರಷ್ಟು ಭಯ ಇದೆ.
ಹ್ಞೂ
ಯಾಕೆಂದರೆ ಆಂಜನೇಯನ ಪಾತ್ರ ಮಾಡಿದ್ರೆ 100% ನಾನ್ ವೆಜ್ ತಿನ್ನಲ್ಲ ನಾನು. ನನಗೆ ಗೊತ್ತು, ತುಂಬ ಅದಕ್ಕೆ ಅಂತಲೇ ಬೇರೆ ಪ್ರಿನ್ಸಿಪಲ್ಸ್ ಮಾಡ್ಕೊಬೇಕು. ಭಯ ಇದೆ.
ಟ್ರೈಲರಲ್ಲಿ ಎಲ್ಲರಿಗೂ ಇಷ್ಟ ಆಗಿದ್ದು ಫೈಟು ಎಲ್ಲದೂ ಇಷ್ಟ ಆಯಿತು. ಕೊನೆಗೆ ಅದೊಂದು ಬಿಸ್ಕೆಟ್ ತಿನ್ನಿಸ್ತೀರಾ, ಅದ್ರ ಬಗ್ಗೆ ಹೇಳಿ ಸರ್, ಹೆಂಗೆ ಅದು ಅಂತ. ಒಂಥರ ಟ್ವಿಸ್ಟ್ ಅದು ಇಡೀ ಟ್ರೈಲರಲ್ಲಿ ಕೊನೆಗೆ ಬರುತ್ತೆ.
<laughs> ಹಂಗೆಲ್ಲ ಟ್ವಿಸ್ಟ್ ಎಲ್ಲ ಏನಿಲ್ಲ ಬ್ರೋ, ಅದೊಂಥರ ಚೆನ್ನಾಗಿ ಅಂದರೆ ವಾವ್ ಫ್ಯಾಕ್ಟರ್ ಒಂಥರ ಅಂತ ಹೇಳಿ ಅದನ್ನು ಎಡಿಟಿಂಗಲ್ಲಿ ಹಾಕಿರೋದು. ಟ್ವಿಸ್ಟ್ ಅಂದರೆ ಅದೇನು ಟ್ವಿಸ್ಟ್ ಏನಲ್ಲ.
ಸರ್, ಫೈಟು ತುಂಬ ರಿಯಲಿಸ್ಟಿಕ್ಕಾಗಿ ಮಾಡ್ತೀರಾ. ಫೈಟ್ ಮಾಡುವಾಗ ಫ್ಯಾಮಿಲಿಯವರಾಗಿರ್ಬೋದು, ಪ್ರೇರಣಾ ಮೇಡಮ್ ಆಗಿರ್ಬೋದು, ಒಂದು ಭಯ ಇರುತ್ತೆ ಫೈಟ್ಗೆ ಹೋಗ್ಬೇಕಾದ್ರೆ ಅವ್ರು ಏನು ಹೇಳ್ತಾರೆ ಅಥವಾ ಫೈಟ್ ಇದ್ದಾಗ ಅವ್ರದ್ದು ರಿಯಾಕ್ಷನ್ ಹೆಂಗಿರುತ್ತೆ ಅಂದರೆ ಸೇಫ್ಟಿ ತುಂಬ ಮುಖ್ಯ ಆಗುತ್ತೆ, ಒಂದು ಮನಸ್ಸಲ್ಲಿ ಇರುತ್ತೆ.
ಯೂಶ್ವಲಿ ಫೈಟ್ ಅಂದರೆ ಭಯಪಡೋದು ನಮ್ಮ ತಾಯಿ ತಂದೆ, ಎಸ್ಪೆಷಲಿ ನಮ್ಮ ತಾಯಿ.
ಹ್ಞೂ ಹ್ಞೂ
ಫೈಟ್ ಅಂತ ಇದ್ದರೆ ನಾನು ಹೇಳೋದೇ ಇಲ್ಲ, ಬಟ್ ಅವ್ರಿಗೆ ಗೊತ್ತಾದರೆ ತುಂಬ ಭಯ ಪಡ್ತಾರೆ.
ಹ್ಞೂ
ಓ ಫೈಟ್ ಏನೂ ಆಗಲ್ಲ ಅಂದ್ರೂ ಅವ್ರಿಗೆ ಗೊತ್ತು. ಯಾಕೆಂದರೆ ನಮ್ಮ ತಾಯಿ ಅವ್ರ ಅಣ್ಣ, ಅವರ ಅಣ್ಣ ಹೀರೋ, ಅವ್ರ ಇನ್ನೊಬ್ಬರು ಅಣ್ಣ ಡೈರೆಕ್ಟರು, ಅವರ ತಂದೆ ಹೀರೋ, ವಿಲನ್ ಆ್ಯಕ್ಟರು, ಅವ್ರ ಮಕ್ಕಳು ಹೀರೋ, ಆದ್ರೂ ಅವ್ರಿಗೆ ಭಯ.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ಅಲ್ವಾ ಹೇಳೋದು ತಾಯಿಗಳು ಅಂತ. ಸೊ ಆದ್ರೂ ಅವ್ರಿಗೇನೋ ಭಯ. ಅದು ಬಿಟ್ಟರೆ ನನ್ನ ಹೆಂಡ್ತಿಗೆಲ್ಲ ನಾನು ಹೇಳ್ಬಿಟ್ಟೆ ಹೋಗ್ತೀನಿ, ಸೊ ಬಿ ಸೇಫ್ ಅಂತಾರೆ ಅಷ್ಟೇ. ಸ್ವಲ್ಪ ಬರೋರ್ಗು ಕಾನ್ಷಿಯಸ್ ಆಗಿ ಆಯಿತಾ ಏನಾಯಿತು ಏನಾಯಿತು ಅಂತ ಕಂಟಿನ್ಯೂಸ್ ಫಾಲೋಅಪ್ಸ್ ಇರುತ್ತೆ.
ಸರ್, ಎಲ್ಲರ ಫ್ಯಾಮಿಲಿಯಲ್ಲಿ ಒಂದು ಫ್ಯಾಮಿಲಿ ವಾಟ್ಸಪ್ ಗ್ರೂಪ್ ಇರುತ್ತೆ.
ಹಾಂ,
ನಿಮ್ಮ ಫ್ಯಾಮಿಲಿ ವಾಟ್ಸಪ್ ಗ್ರೂಪ್ ಇದೆ, ಅದ್ರ ಹೆಸರೇನು ಸರ್ ಇದ್ದರೆ?
ಕೋತಿಗಳ ಸಂಘ.
ಹೌದಾ?
ಹಾಂ
ಸೂಪರ್ ಆಗಿದೆ ಸರ್. ಸರ್, ನಿಮಗೆ ಒಬ್ಬ ಗಂಡು ಮಗ, ಒಬ್ಬ ಹೆಣ್ಣು ಮಗ.
ಹಾಂ,
ನೀವು ಯೂಶಲಿ ಇಬ್ಬರು ಇಷ್ಟ ಅಂತ ಹೇಳ್ತೀರಾ. ಯೂಶಲಿ ಅಪ್ಪಂದ್ರಿಗೆ ಹೆಣ್ಮಕ್ಳು ತುಂಬ ಇಷ್ಟ ಅಂತ ಅಂತಾರೆ ಸರ್. ನಿಮ್ಗೆ ಯಾರು ಇಷ್ಟ ಆಗ್ತಾರೆ?
ಫಸ್ಟ್ ಆಫ್ ಆಲ್ ನಿಮ್ಮ ಕ್ವಶನೇ ರಾಂಗು.
ಹ್ಞೂ
ನನಗೆ ಇಬ್ಬರು ಗಂಡು ಮಕ್ಕಳು, ಒಬ್ಬಳು ಹೆಣ್ಮಗು.
ಸರಿ ಸರಿ. ಹಾಂ.
ರಾಯನು ನನ್ನ ಮಗ ಅಲ್ವಾ.
ಹ್ಞೂ
ನನಗೆ ಅಫ್ಕೋರ್ಸ್ ಹೆಣ್ಮಕ್ಳೇ ಇಷ್ಟ ಆಗೋದು. ಹಂಗೆಲ್ಲ ಏನಿಲ್ಲ, ಮೂರು ಜನನೂ ನನ್ನ ಮಕ್ಕಳೇ.
ಹ್ಞೂ
ಸೊ ಆ ಥರ ಎಲ್ಲ ಏನಿಲ್ಲ, ಎಲ್ಲರೂ ಮೂರು ಜನನೂ ಇಷ್ಟಪಡ್ತೀನಿ.
ಮಕ್ಕಳಿಗೆ ಹೆಸರಿಟ್ಟಿದ್ದು ತುಂಬ, ಅಂದರೆ ಅದಕ್ಕೂ ತುಂಬ ಅಪ್ರಿಷಿಯೇಷನ್ ಸಿಕ್ತು. ಈಗೆಲ್ಲ ತುಂಬ ಸ್ಟೈಲಿಶ್ ಆಗಿ ಇಂಗ್ಲೀಷಲ್ಲಿ ಹಂಗೆ ಹಿಂಗೆ ಅಂತೆಲ್ಲ ಹೆಸರಿಡ್ತಾರೆ. ನೀವು ತುಂಬ ಒಳ್ಳೆ ಹೆಸರಿಟ್ಟಿದ್ದೀರಾ ಅಂತ ಮಗಳಿಗೆ ಎಸ್ಪೆಷಲಿ ರುದ್ರಾಕ್ಷಿನ ಹೆಸರು. ಸೊ
ಅದೇ ಏನು ಅಂದರೆ ನಾನು ನನ್ನ ಹೆಂಡತಿ ಡಿಸ್ಕಸ್ ಮಾಡಿದಾಗ, ಸಿರಿ ಧ್ರುವ ಅಲ್ಲಿ ಒತ್ತಕ್ಷರ ಇದೆ, ಮತ್ತು ನಿಮಗೆ ರಾಮಾಯಣ ಆಗಲಿ ಮಹಾಭಾರತ ಆಗಲಿ ಮೋಸ್ಟ್ ಆಫ್ the characters ಒತ್ತಕ್ಷರ ಇರುತ್ತೆ, ಇಲ್ಲ ಅರ್ಕಾವತ್ತಿರುತ್ತೆ.
ಹ್ಞೂ
ಸೊ ಈ ಥರ ಅಂದ್ಕೊಂಡು ನಾವು ಪವರ್ಫುಲ್ ಹೆಸರು ಇಡಬೇಕು, ಮತ್ತು ನಮ್ಮ ಸಂಸ್ಕೃತಿ ಅಂದರೆ ನಮ್ಮ ತನನ ನಮ್ಮ ಕಲ್ಚರಲ್ಲೇ ಇಡಬೇಕು ಅನ್ನೋದು ಒಂದಿತ್ತು ನನಗೂ ನನ್ನ ಹೆಂಡತಿ ಇಬ್ರಿಗೂ. ಸೊ ಸುಮಾರು ಹೆಸರು ಹುಡುಕಿದ್ವಿ. ನನ್ನ ಮಗನ ಹೆಸರು ವಾಯುಪುತ್ರ ಅಂತ ಅಂದ್ಕೊಂಡಿದ್ದೆ.
ಹ್ಞೂ
ಸೊ ಅದಾದಮೇಲೆ ಮಗಳಿಗೆ ಫಸ್ಟು ರುದ್ರಾಕ್ಷಿ ಅಂತ ನನ್ನ ತಲೆಗೆ ಹೆಂಗೆ ಬಂತೋ ಗೊತ್ತಿಲ್ಲ, ರುದ್ರಾಕ್ಷಿ ಅಂತ ಬಂತು.
ಹ್ಞೂ
ಅದಾದಮೇಲೆ ಸಾಕಷ್ಟು ಹೆಸರನ್ನ ಅಂದ್ಕೊಂಡ್ವಿ. ಬಟ್ ಫೈನಲಿ ರುದ್ರಾಕ್ಷಿಗೆ ಬೀಟ್ ಮಾಡೋದು ಯಾವುದೂ ಇರಲಿಲ್ಲ. ಸೊ ರುದ್ರಾಕ್ಷಿ ಆಯಿತು.
ಹ್ಞೂ
ಮಗನ ಹೆಸರು ಚಿರಾಯು ಅಂದ್ಕೊಂಡಿದ್ದೆ, ವಾಯುಪುತ್ರ ಅಂದ್ಕೊಂಡಿದ್ದೆ, ಸುಮಾರು ಅಂದ್ಕೊಂಡಿದ್ದೆ.
ಹ್ಞೂ
ಬಟ್ ಫೈನಲಾಗೆ ನಮಗೆ ತುಂಬ ಪವರ್ಫುಲ್ ಅಂತ ಅನಿಸಿದ್ದು ಹಯಗ್ರೀವ.
ಹ್ಞೂ ಹ್ಞೂ
ಸೊ ಮಗಳ ಹೆಸರು ರುದ್ರಾಕ್ಷಿ, ಮಗನ ಹೆಸರು ಹಯಗ್ರೀವ. ಪ್ರೇರಣಾ, ಅದರಲ್ಲೂ ಒತ್ತಕ್ಷರ ಇದೆ, ಎಲ್ಲದರಲ್ಲೂ ಒತ್ತಕ್ಷರ ಇದೆಯಲ್ಲ. ಸೊ ನಮಗೂ ಹಾಗೆ ಆಸೆ ಇತ್ತು ಬ್ರೋ.
ಹ್ಞೂ ಸರ್, ನಿಮಗೆ ನಿಮ್ಮ ಕೆರಿಯರಲ್ಲಿ ಯಾರ್ದಾದ್ರೂ ಒಬ್ರದ್ದು ಬಯೋಪಿಕ್ಕಲ್ಲಿ ನಾನು ಆ್ಯಕ್ಟ್ ಮಾಡಬೇಕು ಅಂತ ಆಸೆ ಇದೆಯಾ?
ಹಾಂ,
ಇದ್ದರೆ ಯಾರ್ದು ಸರ್?
ಆಸೆ ಇಲ್ಲ, ಆಸೆ ಹುಟ್ಟಿದ್ರೆ ನಮ್ಮ ಅಂಕಲ್ದು ಬ್ರೋ.
ಸರ್, ಲಾಸ್ಟ್ಗೊಂದು question, who is Martin sir?
ಹಾಂ, Who is Martin? <laughs> ಇಲ್ಲ, ಅದೇ ಪ್ಲಾಟ್ ಆಗಿರೋದ್ರಿಂದ ಅದನ್ನು ರಿವೀಲ್ ಮಾಡಿದ್ರೆ ಅದು ಫ್ಲೇವರ್ ಹೊಟ್ಟೋಗ್ಬಿಡುತ್ತೆ ಬ್ರೋ. ಇನ್ನು ಹಾರ್ಡ್ಲಿ ನಮಗೆ ಇನ್ನೊಂದು 8-9 ಡೇಸ್ ಇದೆ.
ಹ್ಞೂ
So you will get to know who is Martin.
Super sir, thank you sir, thank you so much. ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ. ಮಾರ್ಟಿನ್ನು ಇಡೀ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಹೆಮ್ಮೆ ಪಡುವಂಥ ಸಿನಿಮಾ ಆಗಲಿ ಅಂತ ಆಶಿಸ್ತೀವಿ. Thank you sir, thank you so much.
Thank you, thank you so much. FDFS ಬಗ್ಗೆ ಹೇಳಬೇಕು ಅಂದರೆ, ಎಲ್ಲ ಹೊಸಬ್ರು ವೀಡಿಯೋಸ್ನೂ ಹಾಕ್ತೀರಾ, ಎಲ್ಲರಿಗೂ ಎಂಕರೇಜ್ ಮಾಡ್ತಿದ್ರೆ. Good job, keep going bro. ದಯವಿಟ್ಟು ಎಲ್ಲರೂ ಅಕ್ಟೋಬರ್ 11ನೇ ತಾರೀಕು ಥಿಯೇಟ್ರಿಗೆ ಬಂದು ಫ್ಯಾಮಿಲಿ ಸಮೇತ ಬಂದು Martin ಸಿನಿಮಾ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜಯ ಆಂಜನೇಯ.